ನಮಸ್ತೆ, ಇದು ನಮ್ಮ ಗಾರ್ಡನ್ದು ಅಪ್ಡೇಟ್ ಕೊಡ್ತಾಯಿದ್ದೀನಿ. ಪನ್ನೀರ್ ಪತ್ರೆನ ರೀಪಾಟ್ ಮಾಡೋಣ ಅಂತ. ಯಾಕೆಂದರೆ ಅದು ಸ್ವಲ್ಪ ಯಾಕೋ ಚಿಕ್ಕ ಪಾಟಲ್ಲಿರೋದ್ರಿಂದ ಅದ್ರ ಎಲೆ ಎಲ್ಲ ಸ್ವಲ್ಪ ಡಲ್ ಆಗ್ತಾಯಿತ್ತು. ಸೊ ಅದಕ್ಕೆ ಒಂದು ದೊಡ್ಡ ದೊಡ್ಡ ಪಾಟ್ಗೆ ಹಾಕೋಣ ಅಂತ ತೆಂಗಿನಕಾಯಿ ಸುಲಿದಿರ್ತೀವಲ್ಲ, ಆ ನಾರೆಲ್ಲ ನಾನು ಸ್ವಲ್ಪ ತೊಗೊಂಡು ಹಾಕ್ಕೊಂಡಿದ್ದೀನಿ. ಮತ್ತು ನಮ್ಮ ತೋಟದಲ್ಲಿರೋವಂಥ ಮಣ್ಣು ಮತ್ತು ಕಿಚನ್ ವೇಸ್ಟ್ ಅದನ್ನು ಗೊಬ್ಬರ ಮಾಡಿರೋ ಅಂಥದ್ದನ್ನ ನಾವು ಇಲ್ಲಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಿ. ಈಗ ಅದನ್ನು ಅದಕ್ಕೆ ಹಾಕ್ತಾಯಿದ್ದೀವಿ. ನೆಕ್ಸ್ಟು ಎಲ್ಲ ತುಂಬಿದಾಯಿತು. ಈಗ ನಾವು ಚಿಕ್ಕ ಪಾಟಲ್ಲಿ ಹಾಕಿದ್ವಲ್ಲ ಪನ್ನೀರ್ ಪತ್ರೆ ಗಿಡ, ಅದನ್ನು ಈ ಥರ ತೊಗೊಂಡಿದ್ದೀನಿ ನಾನು. ಯಾಕೆಂದರೆ ಅದು ನೀಟಾಗಿ ತೊಗೋಬೇಕಾಗುತ್ತೆ, ಬೇರು ಸಮೇತ ತೊಗೋಬೇಕು. ಸ್ವಲ್ಪ ಬಿಡಿಸಿ ನೆಕ್ಸ್ಟು ಅದಕ್ಕೆ ಹಾಕ್ಬಿಟ್ಟು ನೀಟಾಗಿ ಇಟ್ಟು ಅದ್ರ ಮೇಲೆ ನೀಟಾಗಿ ಮಣ್ಣನ್ನ ಕವರ್ ಮಾಡಬೇಕಾಗುತ್ತೆ. ಸ್ವಲ್ಪ ಪ್ರೆಸ್ ಮಾಡಬೇಕು ಅಷ್ಟೇ, ಜಾಸ್ತಿ ಪ್ರೆಸ್ ಮಾಡಬಾರ್ದು. ಆದ್ದರಿಂದ ಸ್ವಲ್ಪ ಬೇರು ಈಚೆ ಬಂದರೆ ಒಳ್ಳೆಯದಾಗುತ್ತೆ, ಬೇರು ಬಿಟ್ಕೊಳ್ಳೋಕೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಹಂಗೆ ಮಾಡ್ತಾಯಿದ್ದೀನಿ. ಮತ್ತು ಇನ್ನು ಅದರಲ್ಲಿ ಇದ್ದಿದ್ದ ಮಣ್ಣನ್ನೇ ರಿಟರ್ನ್ ನಾನು ಅಲ್ಲಿಗೆ ಹಾಕ್ತಾಯಿದ್ದೀನಿ. ಯಾಕೆ ಅಂತಂದರೆ ಅದರಲ್ಲಿರೋವಂಥ ಗೊಬ್ಬರ ಎಲ್ಲ ಮತ್ತೆ ಅದಕ್ಕೆ ಹಾಕ್ತಾಯಿದ್ದೀವಿ. ಸೊ ಈಗ ಹಾಕಿದ್ದಾಯಿತು ನೋಡಿ, ಇಷ್ಟು ಕ್ಲಿಯರ್ ಮಾಡಿದ್ದೀವಿ. ಮತ್ತು ನೆಕ್ಸ್ಟು ಮರಗೆಣ್ಸು ಮರ ಎಷ್ಟು ದೊಡ್ಡದಾಗ್ಬಿಟ್ಟಿದೆ. ನಾವು ರೀಸೆಂಟಾಗಿ ಇದನ್ನು ಹಾಕಿದ್ದು. ಅಂದರೆ ನಾವು ಯಾವಾಗ ಮರಗೆಣ್ಸು ಗೆಣಸೆಲ್ಲ ತೆಗ್ದುಬಿಡ್ತೀವಲ್ಲ, ಆ ತೆಗ್ದುಬಿಟ್ಟಿದ್ದು ಗಿಡ ಕಟ್ ಮಾಡಿರ್ತೀವಲ್ಲ ಕಡ್ಡಿ, ಅದನ್ನೇ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಮತ್ತೆ ನಾವು ಬೇರೆ ಕಡೆಗೆ ಸ್ವಲ್ಪ ಅದನ್ನ ನೆಡ್ತಾ ಬರ್ತೀವಿ. ಈ ಥರ ನೆಡೋದ್ರಿಂದನೇ ಈ ಥರ ದೊಡ್ಡ ಗಿಡಗಳಾಗುತ್ತೆ. ಸೊ ಈ ಥರ ತುಂಬ ಇದೆ ನಮ್ಮ ತೋಟದಲ್ಲಿ, ತುಂಬ ಹಾಕಿದ್ದೀವಿ. ಅದೇ ಥರನೇ ಗೆಣಸು ತೊಗೊಳ್ಳೋದು ಮತ್ತು ರಿಟರ್ನ್ ಹಂಗೆ ಹಾಕೋದು. ಮತ್ತು ಸ್ವಲ್ಪ ಟೊಮೊಟೊ ಗಿಡಗಳನ್ನ ಈ ಥರ ಹಾಕ್ಕೊಂಡಿದ್ದೀವಿ, ಒಂದು ಐದಾರು ಇದೆ ಅಷ್ಟೇ. ಸ್ವಲ್ಪ ಟೊಮೊಟೊ ಗಿಡನೂ ಒಂದು ಕಡೆ ಹಾಕಿದ್ದೀವಿ. ಮತ್ತು ನೆಕ್ಸ್ಟು ಒಂದು ಅಡಿಕೆ, ಚಿಕ್ಕ ಅಡಿಕೆ ಗಿಡ ಆಗಿತ್ತು, ಅದು ಈ ಥರ ಪಾಟಲ್ಲಿ ಆಗ್ಬಿಟ್ಟಿದೆ. ಇದರಲ್ಲಿ ನಿತ್ಯ ಪುಷ್ಪನೂ ಇದೆ, ಮತ್ತು ಒಂದು ಶೋ ಪ್ಲ್ಯಾಂಟ್ ಇದೆ, ಒಂದು ಕುಪ್ಪೆ ಸೊಪ್ಪಿದೆ, ಮತ್ತು ತುಳಸಿ ಗಿಡ ಚೆನ್ನಾಗಿ ಬಂದಿದೆ. ಸೊ ಅದಕ್ಕೆ ಯಾವ ಗಿಡನೂ ಏನೂ ತೊಂದರೆ ಆಗದೆ ಇರೋಂಗೆ ಅದನ್ನ ನೀಟಾಗಿಯೇ ಅದನ್ನ ಈಚೆ ತೆಗಿತಾ ಇದ್ದೀವಿ. ನೆಕ್ಸ್ಟ್ ಈಚೆ ತೆಗ್ದು ಅದು ಅಡಿಕೆನ ಒಂದು ಬೇರೆ ಚಿಕ್ಕ ಪಾಟಿಗೆ ಹಾಕೋಣ ಅಂತ ಹೇಳ್ಬಿಟ್ಟು ಒಂದು ಡಬ್ಬಕ್ಕೆ ಹಾಕೊಳ್ಳೋಣ ಅಂತ. ನೋಡಿ, ಎರೆಹುಳ ಎಲ್ಲ ಇದೆ ನಮ್ಮ ಮಣ್ಣಲ್ಲಿ. ಸೊ ನಮಗಂತೂ ಖುಷಿಯಾಗುತ್ತೆ, ಎರೆಹುಳು ಇದ್ದರೆ ಮಣ್ಣು ಫಲವತ್ತಾಗಿರುತ್ತೆ ಅಂತ. ನೋಡಿ, ಅಡಿಕೆ ಗಿಡ ತೊಗೊಂಡ್ವಿ. ಈಗ ತೊಗೊಂಡು ಅದನ್ನ ಒಂದು ಚಿಕ್ಕದು ಡಬ್ಬಕ್ಕೆ ಹಾಕ್ತಾಯಿದ್ದೀವಿ. ಯಾಕೆಂದರೆ ಅದು ಈಸಿಯಾಗಿ ಬೆಳ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಎರಡು ಕಡ್ಡಿನೂ ಒಣಗೋಗ್ಬಿಟ್ಟಿದೆ, ಯಾಕೆಂದರೆ ಅಷ್ಟೊಂದು ಗಿಡ ಇತ್ತಲ್ವ, ಅದ್ರ ಮಧ್ಯದಲ್ಲಿ ಇದು ಸಿಗಾಕೊಂಡ್ಬಿಟ್ಟಿದೆಯಲ್ಲ, ಅದರಿಂದ ಸ್ವಲ್ಪ ಎರಡು ಗಿಡನೂ ಒಣಗ್ದಂಗೆ ಆಗ್ಬಿಟ್ಟಿದೆ. ಅದನ್ನ ನೀಟಾಗಿ ಗಿಡ ಎಲ್ಲ ಹಾಕಿದ್ಮೇಲೆ ಆ ಎರಡು ಕಡ್ಡಿನ ಕಟ್ ಮಾಡಿ ತೆಗೆದುಬಿಡ್ತೀವಿ. ಇವತ್ತಿನ ವೀಡಿಯೋ ಇಷ್ಟೇ. ನನ್ನ ವೀಡಿಯೋದ ನೋಡೋದಕ್ಕಾಗಿ ಧನ್ಯವಾದಗಳು.